ಅಯ್ಯೋ ಸರಿ ಚಿನ್ನು, ಆಯ್ತು. ಕನ್ನಡ ರಾಜ್ಯೋತ್ಸವ ಏನಕ್ಕೆ ಆಚರಿಸ್ತಾರೆ ಅಪ್ಪ?
ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸಾರ್ವಭೌಮ.
ಗೊತ್ತಿಲ್ಲ ಅಣ್ಣ.
ಅದಕ್ಕೋಸ್ಕರ ಆಚರಿಸ್ತಾರೆ.
ಆಯ್, ನೀನ್ ಕುಳ್ಳಿ, ನಾನ್ ನಿನ್ ಒದಾಕ್ಬಿಡ್ತೀನಿ ಮುದಾಡಿ. ಮಕ ಏನೋ ನೋಡ್ತೀಯಲ್ಲ? ನಮ್ಮ ಅಪ್ಪಂಗೆ ಹೇಳವ ಒಂದು ಅಜ್ಜಿಗೆ ಹೆಲ್ಪ್ ಮಾಡಿದೆ ಅಂತ. ಡ್ಯಾಡಿ, ಅಪ್ಪಯ್ಯ, ಸುಸನ್ ಕಣ ಅಪ್ಪ, ಅಪ್ಪ
ಏನು ಏನು
ಇಲ್ಲ.
ಅಪ್ಪ, ಈ ಒಂದು ವಿಷಯ ಹೇಳ್ಬೇಕು ಕಣಪ್ಪ.
ಏನಪ್ಪ, ಹೇಳಪ್ಪ.
ಅಪ್ಪ, ಒಂದು ಅಜ್ಜಿಗೆ ಇವತ್ತು ಆ, ವಯಸ್ಸಾಗಿತ್ತು, ಫುಲ್ ವಯಸ್ಸಾಗಿತ್ತು ಅನ್ಕೋ.
ಹ್ಮ್ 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 ಹ್ಮ್
ಆ ರೋಡ್ ಸೈಡಲ್ಲಿ ಹಣ್ಣು ಇದು ಹಣ್ಣುಗಳೆಲ್ಲ ಮಾಡ್ತಿದ್ರು.
ಹ್ಮ್
ಅಂಥವ್ರಿಗೆ ಐದ್ ಸಾವಿರ ರೂಪಾಯಿಗೆ ಅವ್ರ ಮನೆಗೆ ದಿನಸಿ ಸಾಮಾನು ಅವೆಲ್ಲ ತಗೊಟ್ಬಿಟ್ಟು ಬಂದಿ ಕಣಪ್ಪ.
ಪರವಾಗಿಲ್ಲ ಕಣಪ್ಪ, ಒಳ್ಳೆ ಕೆಲಸ ಅದು.
ನೆಕ್ಸ್ಟ್ ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡ್ಬೇಕು ಅಂತವ್ನಿ ಕಣಪ್ಪ.
ಅನಾಥಾಶ್ರಮಕ್ಕೆ ಮಾಡಪ್ಪ, ಆಯ್ತು, ಒಳ್ಳೇದಾಗಲಿ.
ಊಟ ಮಾಡ್ದಪ್ಪ?
ಊಟ ಮಾಡಿದ್ನಲ್ಲ.
ಏನಕ್ಕೆ ಮಾಡ್ದೆ?
ಬದುಕಕ್ ಮಾಡೋದು ಅಷ್ಟೇ, ಇನ್ನೇನಕ್ಕೆ ಮಾಡೋದು?
ಅಪ್ಪ, ಊಟ ಎಷ್ಟು ಮಾಡ್ಬೇಕಪ್ಪ ಒಬ್ಬ ಮನುಷ್ಯ ದಿವಸಕ್ಕೆ?
ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಅಗತ್ಯ ಇರೋ ಅಷ್ಟು ಮಾಡ್ಬೇಕು.
ಅಲ್ಲ, ಮೂರ್ ಟೈಮ್ ಅಲ್ವಾ? ಎರಡ್ ಟೈಮ್ ಮಾಡ್ಬಿಟ್ಟು ಇನ್ನೊಂದ್ ಟೈಮ್ ಯಾರಿಗಾದ್ರೂ ಕೊಟ್ರೆ ಹೆಂಗಿರುತ್ತೆ?
ಹ್ಞೂ, ಹೇಳು. ಆ ಥರ ಏನಿಲ್ಲ, ಆ ಥರ ಮಾಡಬಾರ್ದು.
ಒಳ್ಳೆಯವ್ರಾಗಬೇಕು, ಅದ್ರ ಜಾಸ್ತಿ ಒಳ್ಳೆಯವ್ರಾಗ್ಬಾರ್ದು ಅಂತ.
ಆ ಥರ ಮಾಡಬಾರ್ದು ಅದು.
ಓಕೆ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆ ಇವತ್ತು ಕನ್ನಡ ರಾಜ್ಯೋತ್ಸವ, ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಆ ಕನ್ನಡ ರಾಜ್ಯೋತ್ಸವ
ನಿಂಗೊಂಚೂರು ಜ್ಞಾನ ಬಿಡೋ ಸರತು ಕಾರ್ತಿಕ ಎತ್ತಿಸ್ತೀವಿ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಬಂದಿದೆಯಲ್ಲ ನೀನೇ.
ಹ್ಮ್
ವಾ ಮಹದೇಶ್ವರನ ದೇವಸ್ಥಾನಕ
ನಿಮ್ ನೀನು ತಿನ್ನಲ್ವ ಸನೋರ್ದು?
ನಾವು ಸಿಷ್ಟಿ ತನಿ ಎರೆಗಂಟು ನಾನು ತಿನ್ನಿಲ್ಲ.
ಗೈಸ್, ಇವತ್ತೊಂದು ಕಂಟೆಂಟ್ ಪ್ಲಾನ್ ಮಾಡ್ತಿದ್ವಿ, ಹೊಲದಲ್ಲಿ ಕುಕ್ಕಿಂಗ್ ಮಾಡವ ಅಂತ. ನಮ್ಮಮ್ಮ ಮಾಡಲ್ಲ ಅಂತ ಅದೇ.
ಅದು ಇವತ್ತು ಶನಿವಾರ, ಇವತ್ತೊಂದನ.
ಗೈಸ್, ನಮ್ ಜ್ಞಾನವೇ ನೋಡಿ, ಬೆಳಗ್ ಬೆಳಗ್ಗೆ ಅವಳ ಫ್ರೆಂಡ್ಸ್ನ ಜೊತೆ ಹಾಕೊಂಬಿಟ್ಟವಳೆ. ಐವತ್ತು ರೂಪಾಯಿ ಯಾರೇ ಕೊಟ್ರು? ವಾಚ್ ಕೊಡು ಒಂದ್ ದಿವಸ. ಅದೇನಕ್ಕೆ ಅಷ್ಟು ಡೌ ಮಾಡ್ತೀಯ? ನಮ್ಮ ಹೊಟ್ಟೆಲಿ ಇವತ್ತು ಮೇವು, ಅನ್ನ, ಮೊಳವಳಿ ಸಾರು, ಮೊಸರು. ಇವಾಗ ನಾನು ಮತ್ತು ನಮ್ಮ ಜ್ಞಾನವಿ ನಮ್ಮ ರಘುವಣ್ಣನ ಗಾಡಿನ ಆಚೆ ತಳ್ಬಿಟ್ಟು ಆಚೆ ತೆಗೆದ್ಬಿಟ್ಟು ನಮ್ಮ ಕಾರ್ನ ಆಚೆ ತಗೋಬೇಕು. ಹೇ ಮೌಲ್ಯ, ಕಿಚಿ ಕಿಚಿ
ಉಸಿರೇ ಇಲ್ಲಿ ಲಾಲಿ ಅಪ್ಪುಗೆಯ ತೂಗೋ ಜೋಲಿ.
ಕಿಚಿ ಕಿಚಿ ಚಪ್ಪಿ ಹಾಕತ್ತಿದ್ಯಾ? ಆ ಏನ ಮೇತಿಂಗು?
ಮೀಟಿಂಗು ಮೀಟಿಂಗು ಮೂರು
ಏನ್ ಮ್ಯಾಚಿಂಗ್ ಮ್ಯಾಚಿಂಗ್ ಚಪ್ಲಿನಾ?
ಮೂರು
ಏನು ನಿನ್ ಡ್ರೆಸ್ಗೂ ಇದಕ್ಕೂ ಮ್ಯಾಚ್ ಆಗಿಲ್ವಲ್ಲ?
ಅತ್ತೆ
ಆದ್ ಆದ ಎಲ್ಲಿಗೋನಿ? ಹಾಕು ಒಳಗೆ ಕಾಲ ಹಾಕಾಗೈತಲ್ಲ.
ಅತ್ತೆ
ಅದ್ದ ಹಾಕು, ಇದು ಇದು ಹಾಕು.
ಅದು ಹಾಕ್ಬೇಕು.
ಹಾಕಬೇಕಾ? ಈ ಡ್ರೆಸ್ಗೂ ಇದಕ್ಕೂ ಮ್ಯಾಚ್ ಐತಲ್ವಲ್ಲ, ಏನ್ ಮಾಡೋದು?
ಮಾತಾಡಲ್ಲ.
ಏನ
ನಾನು ಕತೀನಿ.
ಮೊದಲ ಮಾತು ಮೃದುಲ ನಡಿಗೆ ಹುಸಿಯ.
ಹ್ಮ್
ಐದು ನಂದ ನಿಂಗೆ ಕೈ ಅಂತ ಕೊಟ್ಟಿದ್ದು, ಅದು ಕಿತ್ತೋಗಿತ್ತು.
ಅಯ್ಯಯ್ಯೋ, ಏನ?
ದಾಟಿ ಗೊಂಬೆತ್ತೆ.
ಎಷ್ಟ್ ನಿಮ್ಮನೇಲಿ ಎಷ್ಟ್ ಗೊಂಬೆ ಐತೆ?
ಹತ್ಕೊಂಬೆತ್ತೆ.
ಹತ್ತು ಗೊಂಬೆ. ಜ್ಞಾನವಿ, ನಿಮ್ಮನೇಲಿ ಎಷ್ಟ್ ಗೊಂಬೆ ಐತೆ?
ಜಾಸ್ತಿ.
ಅಯ್ಯೋ, ಇವಾಗ ಕಿಂಡರ್ ತಗೋಬೋದಮ್ಮ?
ಅದು ಒಂದೇ ಒಂದು ಅಲ್ಲಿ.
ಯಾರ್ತು ಜ್ಞಾನವಿ ತಗೋ. ಛೇ ಪಾಪ, ಪೆದ್ದಿ ಅದು.
ಜಾಸ್ತಿ ಮೇಲವೆ.
ಎಲ್ಲ ನಿಂತವ್ ಏನು ಇಲ್ಲ.
ಮೇಲವೆ.
ಇದು ಮೊಲೆ, ನಿಂಗ್ ಕಿಂಡರ್ ಬೇಕಾ? ಬಾ ಮುದಾಬಿ. ಏನ?
ಕಾರಲ್ಲಿ ಹೋಗದ.
ಏನು ಕಾರ ಕಾರಲ್ಲಿ ಹೋಗೋದ, ಹಂಗೆ ನಡ್ಕೊ ಹೋಗೋದಾ? ಹಾ, ನಡ್ಕೊಂಡೆ ಹೋಗೋದಾ?
ಹಂಗೆ.
ಇವಳು ಕಾರು ಅಂತವಳು, ನೀನ್ ನಡ್ಕೊಂಡು ಅಂತಿದ್ಯಾ? ಯಾವ್ದ್ರಲ್ಲಿ ಹೋಗಮ್ಮ?
ಕಾರಲ್ಲಿ.
ಕಾರಲ್ಲಿ ಹೋಗೋದಾ? ಸನ್ರೂಫ್ ಬೇಕಾ?
ಅದ್ ಬೇಡ.
ಬೇಡವಾ?
ಯಾಕಿಂದ ತಗೊಳಗ.
ಕಿನ್ ಕಿಂಡರ್ ಬಾ, ಎತ್ಕೋತೀನಿ ಬಾ ನಿನ್ನುವೆ. ಬಾ, ಎತ್ಕೋತೀನಿ ನಿನ್ನುವೆ. ಇಲ್ಲೇ ಇರ್ತೀಯ, ನಡ್ಕೊಂಡೆ ಹೋಯ್ತೀವಿ ನಾವು, ಸ್ಕೂ ಕಾರಲ್ಲಿ ಹೋಗಲ್ಲ. ಗೈಸ್, ಮೌಲಿನ್ ಬಿಟ್ಬಿಟ್ಟು ಬಂದ್ಬಿಟ್ಟ ನಾನು ನನ್ನ ಮಗಳು ಇವಾಗ. ಚಿನ್ನ ಮಗಳೇ, ಮೌಲ್ಯ ಬೇಕಾ ಬೇಡವಾ?
ಬೇಡ.
ಬೇಡವಾ? ನೀನ್ ಒಬ್ಳೆ ಸಾಕಾ? ಅಯ್ಯೋ, ಓಡ್ ಬತ್ತವಳ ಅವಳು.
ಸಿರೆಯಲ್ಲಿ ಲಾಲಿ ಅಪ್ಪುಗೆಯ
ಮಗಳೇ, ಒಂದ್ ಪಪ್ಪಿ ಕೊಟ್ಬಿಡು. ಛೀ, ಛೀ, ಚುಟಿ ಕೊಡ್ತೀಯಲ್ಲ.
ನಾನು ಇಲ್ಲಿ ಕೂತ್ಕೊತೀನಿ.
ಎಲ್ಲಿ ಕುತ್ಕೋತೀಯ?
ಇಲ್ಲಿ ಕೂತ್ಕೊತೀನಿ.
ಇಲ್ಲಿ ಕುತ್ಕೋತೀಯಾ?
ಈ ಕಡೆ.
ಈ ಕಡೆ ಕುತ್ಕೋತೀಯಾ?
ಹ್ಮ್.
ಕುತ್ ಒತ್ತು ಹೇಳಿ, ಒತ್ತು ಹೇಳಿ ಬರ್ತದೆ.
ನೀನ್ ಬಾಬು.
ನೀನ್ ಹೇಳಿ, ನೀನ್ ಒತ್ತು ಹೇಳಿ.
ನನ್ಗಾಗಲ್ಲ. ಹ್ಮ್.
ತಿನ್ನಕದ್ದ ಮೂರ್ ಮಂಕ್ರಿಯಾ?
ಮುಂಬಗ್ಗಿ.
ಕು ಮೂರು ಮಂಕ್ರಿ ಕೋಳಿ.
ಮುಂಬಗ್ಲಿ.
ಮುದಾಬಿ.
ದೇವಿ.
ನೀನ್ ಮುದಾಬಿ, ಜ್ಞಾನವಿ ಮುದಾಬಿ ಅನ್ಬಿಡು.
ಇದು ತೆಗಿಲ್ವಾ?
ತೆಗಿತೀನಿ ಇರು, ಹೊಸಿ ತಡ್ಕೋ. ಗೈಸ್, ಬನ್ನಿ, ಇವಾಗ ಇವ್ರಿಗೆ ಕಿಂಡರ್ ಜಾಯ್ ಕುಡ್ಸಕ್ ಹೋಗಮ್ಮ. ಮಗಳೇ ಜ್ಞಾನವಿ, ಏನು ಮಗಳೇ, ಮೌಲ್ಯ ಬೇಕಾ ಬೇಡವಾ?
ಬೇಕು.
ನಮ್ಮ ಮೌಲ್ಯ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು ನಂಗಂತ. ಸಮ್ಮು ಬಂದಿದ್ರೆ ಸಮ್ಮುನು ಸಿಕ್ಕಾಪಟ್ಟೆ ಖುಷಿ ಪಡೋಳು. ಸಮ್ಮುನ್ ಮಿಸ್ ಮಾಡ್ಕೊತವನೆ. ಸಮ್ಮು ಅಂದ್ರೆ ಮೌಲ್ಯ ಅವ್ರಕ್ಕ.
ಚಿಕ್ಕಪ್ಪ ಮಡಗಿತ್ತು.
ಏನ್ನ?
ಕಾಲದ್ ಬೇಕು.
ತಿಕ್ಕೋದಾರೆ.
ಗೈಸ್, ನಮ್ ದೊಡ್ಡಪ್ಪ ಬೇಡ ಅಂತ ಅದೇ, ನಮ್ ಜ್ಞಾನವಿ ಬತ್ತೀನಿ ಅಂತ
ಅಲ್ಲಿ ನೋಡಲಿ.
ಅಂತಿಂತ ಕಿತ್ತೋದವ್ರಲ್ಲ. ಏ ಇರ ಸಾಕಲೇ, ಸನ್ ರೂಫ್ ಓಪನ್ ಮಾಡಲ್ಲ ಆಮೇಲೆ. ಸುಮ್ನೆ ಇರ್ಬೇಕು ಜ್ಞಾನವೇ. ಅದಕ್ಕೆ ಒಂದ್ ಪಪ್ಪಿ ಕೊಡು, ಸನ್ ರೂಫ್ ಓಪನ್ ಮಾಡ್ಕೊಡು.
ಚಂದಮಾಮ ಬಾನ ಏರಿ ಕದ್ದು ಮಲಗಿ.
ಮೊಲೆ, ನಿಂಗ್ ಬೇಡ ಸನ್ ರೂಫ್?
ಏ ನೀವು ಬರ್ತೀರಾ? ಗೈಸ್, ಜ್ಞಾನವಿ ಫ್ರೆಂಡ್ಸು ಬರ್ತೀರಾ? ಬನ್ನಿ ಮತ್ತೆ, ಬನ್ನಿ ಅತ್ತಿ. ಇರೋ ನಿನ್ ಫ್ರೆಂಡ್ಸ್ ಬೇಡವೇನೆ? ಇರಿ ಇರಿ ಇರಿ. ಅಯ್ಯೋ ಇರಾಗೆ. ಅಯ್ಯೋ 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 ಮಕ್ಕಳ ಸೈನ್ಯ. ಇರು ಮಗ್ಲೇ, ನಿಮ್ ಫ್ರೆಂಡ್ಸ್ ಬರ್ಬಾರ್ದ ಚಿನ್ನು? ಏ ಇವಳೆಲ್ಲ ನಿಧಿಯಲ್ಲ, ನಿಧಿ ಬರ್ ಎಲ್ಲವಳ ನಿಧಿ ಬರಲ್ವಂತ?
ನಿಧಿ ಬರ್ಲು ಅಂತ. ನಿಧಿ ನಿಧಿ ಹಾ ಹಾಯ್.
ಮಿಕ್ಸಾ ಹಾಯ್, ಬತ್ತೀಯಾ?
ಹ್ಮ್ ಎಲ್ಲಿಗೆ?
ಜೈಪುರಕ್ಕೆ ಬರ್ತೀರಾ? ಜೈಪುರಕ್ಕೆ ಹೋಯ್ತಿರೋದು. ಬನ್ನಿ ಆಯ್ತು ಬನ್ನಿ. ಇವತ್ತು ಈ ಮಕ್ಳು ಮಕ್ಕಳಲ್ಲಿ ಒಂದು ಸಣ್ಣ ನಗು ತೋರ್ಸವ. ಮೌಲ್ಯ ನಿಂಗೇನ್ ಬೇಕವ? ಇರೋ ಮೌಲ್ಯ ಹೆಂಗ್ ಬೇಕು ಕೇಳ್ಕೊಬಿಡ. ಮೌಲ್ಯ ಏನ್ ಬೇಕವ? ಮೌಲ್ಯ
ಕುರ್ಕುರಿ ಬೇಕಂತ.
ಮೊದಲ ನಿನ್ ಮಕ್ಳಂಗ ಎತ್ತಾಕ ಹೋಯ್ತವನೆ, ಕಿಡ್ನಿ ಕಳ್ಳೆಲ್ಲ ಮಾರಾಕ್ತೀನಿ.
ಕಿಡ್ನಿಗೆ ಅವಳನ್ನೇ ಮರ ಕೊಡು ಟೋಟ.
ಬಿಳಿ ನೋಡ ನಿಮ್ಮಪ್ಪ ಹೆಂಗ್ ಹೇಳ್ತಾ ಇದೆ.
ಬನ್ನಿ ನಗು ತೋರ್ಸೋದ ಮಕ್ಳು ಮಕ್ಕಳು ನಗು ತೋರ್ಸೋದ ಅಂದೆಲ್ಲ ಯಾವ ನಗು?
ಏನೇನ್ ಚಿನ್ನ? ಹಂಗಂದ್ರೆ ಇವಾಗ ನಿಮ್ಗೆಲ್ಲರಿಗೂ ತಿಂಡಿ ಆಟ ಸಾಮಾನೆಲ್ಲ ತೋರ್ಸೋದು ಅಂತ ಬೇಕಾ? ಅಯ್ಯೋ ಹಾ ಬೇ ಏನ್ ಬೇಕು ನಿಂಗೆ?
ಬೇಕು ನಂಗೆ ಕ್ಲೇ ಬೇಕು.
ಕ್ಲೇ. ನಿಂಗೇನ್ ಬೇಕು ಬೆಳೆ?
ನನ್ಗೂ ಕ್ಲೇ.
ನಿಂಗೂ ಬೇಕು. ಜ್ಞಾನವಿಗೆ ಏನ್ ಬೇಕು?
ನಂಗೆ ಕಿಂಡರ್ ಜೈ.
ಜ್ಞಾನ ಕಿನ್ನರ್ಜ.
ನಂಗೆ ಕ್ಲೇ.
ನಿಂಗ್ ಅಯ್ಯೋ ಸರಿ ಚಿನ್ನ ಆಯ್ತು ಬ್ರಾ.
ನಂಗೂ ಕ್ಲೇ. ನಂಗ್ ನಂಗೆ ಕ್ಲೇ ಬೇಕು.
ನಮ್ ಸಂಜು ಅಣ್ಣ
ನಂಗೆ ಯಾಕೆ
ಬ್ರಾ ಜೈಪುರಕ್ಕೆ ಬರ್ತೀರಾ? ಜೈಪುರಕ್ಕೆ ಜೈಪುರಕ್ಕೆ ಬನ್ನಿ ಬನ್ನಿ ಹತ್ತಿ ಮತ್ತೆ ಕಾರ್ನೆ ಕಾರ್ ಹತ್ತಿ ಮತ್ತೆ.
ಅಲ್ಲಿಗೆ ಹೋಯ್ತಾ ಇರೋದು. ಕೆಲ್ಲಳ್ಳಿಗೆ ಹೋಗ್ಬೇಕು ಪೃಥ್ವಿ ಕರ್ಕೊಬರಕ್ಕೆ.
ವಾ ಅದಿಕ್ಕ ಸರಿ ಅಣ್ಣ ಆಯ್ತು.
ಏನಕ್ಕೆ ಹೋಯ್ತಿದೀಯಾ?
ಏ ಸುಮ್ನೆ ಇವ್ರಿಗೊಂದು ಕಿಂಡರ್ ಜೊತೆ ತಗೊಬಿಡೋಕೆ ಹೆಂಗ ಹೋಯ್ತು, ನಂಗೂ ಬೇಜಾರಾಯ್ತದೆ ಅಟ್ಲಿ ಅಂತ.
ಯಾರಿಗೆ?
ಇವ್ರೆಲ್ಲ ಐಕ್ಳುಗಳ್ನ ಇವಳು ಕಳ್ಳಿಗೆ ಮೌಲ್ಯ.
ಅವಳ್ಯಾರು? ಏ ನಾ ಏನು ಮಾಡಲ್ಲ ಇರು, ಅಳ್ಬೇಡ
ಅಯ್ಯೋ ಪಾಪ.
ಅಳ್ಬೇಡ ಇರು, ನಾನು ಏನು ಮಾಡಲ್ಲ, ಹೊಡೆಯಲ್ಲ ಆಯ್ತಾ? ನಿಮ್ ನಿಮ್ಮ ಅಕ್ಕ ಇಲ್ಲ?
ನಾನು ನಿಮ್ಮ ಪಾಪು ಕೊಡುತ್ತಲ್ಲ.
ನಮ್ಮ ಬಾಬು ಹೊಡೆದಳ ಏನವೇ?
ಹ್ಮ್
ಏ ಯಾಕೆ ನಮ್ಮ ಬಾಬು ಹೊಡಿತ್ಯಾ?
ಸಿಸಿಗೆ ಯಾಕ್ಲ ಹೊಡ್ದೆ?
ಹಾ ಹೊಡೆದ್ಲಾ ಬಾಬುಗ?
ಹೆಂಗ್ ಹೇಳ್ತಾ ಇದ್ರು ನೋಡೋಣ.
ಏ ಯಾರಿಗ್ ಬೇಕು ಹೇಳಿ.
ಇನ್ನೊಂದ್ಸಲ ಹೊಡ್ರೆ ನಂಗೆ ಹೇಳು ಆಯ್ತಾ? ಜ್ಞಾನ ಹೊಡಿಮಾ.
ಏ ಇದು ಇದು ಅಯ್ಯೋ ಚೆನ್ನಾಗಿಲ್ಲ ಬಿಡು, ಇದು ಎಷ್ಟು ಬಿಡವ. ಗೈಸ್ ನಿಮ್ಗೆಲ್ಲ ಅನ್ಸ್ಬೋದು ಇವನೇನು ಹುಚ್ಚ ನನ್ ಮಗ, ಐಕ್ಳುಗಳನ್ನೆಲ್ಲ ಬರೀ ಕಿಂಡರ್ ಜೀತ ಕೊಡೋಕೆ ಇನ್ನೊಂದು ಊರಿಗೆ ಹೋಯ್ತವನೆ ಅಂತ. ನಂಗೂ ಅದು ತರ <clears throat> ನಮ್ಮೂರಿಂದ ಅದು ಜೈಪುರ ಅನ್ನೋದು ಒಂದ್ ಆರ್ ಕಿಲೋಮೀಟರ್ ಅಷ್ಟು, ಒಂದ್ ಐದಾರು ಕಿಲೋಮೀಟರ್ ಆಯ್ತದೆ. ನಂಗೂ ಏನೋ ಒಂಥರ ಖುಷಿ ಇವ್ರ ಮಕ್ತಲ್ಲಿ.
ನಾನು ಜಂಪಿಂಗ್ ಹೋಗಿದೆ ಕಿಂಡರ್ ಜೈ ಎಲ್ಲ
ಆ ಆಮೇಲೆ ನೋಡೋರ್ಗುನು ವಿಡಿಯೋ ನೋಡೋರ್ಗುನು ಹಿಂಗ್ ಹಿಂಗ್ ಮಕ್ಳು ಮುಕ್ತಲ್ಲಿ ವಿಡಿಯೋ ನೋಡೋ ನಿಮ್ಗೂ ಖುಷಿ ಆಯ್ತದೆ, ಕೊಡ್ಸ್ತಿರೋದಕ್ಕೆ ನಂಗೂ ಖುಷಿ ಆಯ್ತದೆ.
ಚಾಕಣಿ ಅಲ್ವಾ? ನಂಗೆ ಕ್ಲೇ ಕೊಡಿಸ್ಬೇಕು.
ಎಲ್ಲಿ ಏನು ನಿಂಗು ಕ್ಲೇ ಮೌಲ್ಯ ನಿಂಗೇನ್ ಬೇಕು ಚಿನ್ನ?
ನಂಗೂ ಕ್ಲೇ, ನಂಗೂ ಕ್ಲೇ. ನಾನು ಇದೇ ನಂಗೆ ನಿಜ ಹೇಳ್ಬಿಟ್ಟಿದ್ರಿ ಅಂಕ್ಲೆ.
ನಿಂಗೂ ಕ್ಲೇ. ನಿಂಗೇನ್ ಬೇಕು ಜ್ಞಾನ ಮಗಳೇ?
ನಂಗೂ ಅಷ್ಟೇ
ಎಲ್ರಿಗೂ ಕ್ಲೇ ಬೇಕಾ?
ನಂಗೆ ಐದ್
ಐದ್ ಪ್ಲಾಕ್ ಕ್ಲೇ. ನಿಂಗೆ ಎಷ್ಟು ಪ್ಲಾಕು?
ನಂಗೂ ಐದ್ ಪ್ಲಾಕ್. ನಂಗೆ
ಎಷ್ಟು?
ನಂಗೂ ಐತ್ಲೆ. ನಂಗೂ ಐತ್ಲೆ.
ಜಾಸ್ತಿ ಬೇಕಾ?
ನಂಗೂ ಐತ್ಲೆ. ನಂಗೂ ಐತ್ಲೆ.
ಸರಿ ಇರ್ರಿ ಆಯ್ತು. ಅಯ್ಯೋ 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 ಅಯ್ಯೋ, ಬ್ರೇಕ್ ಹೊಡೆದ್ನಲ್ಲ ಬಚ್ಚಿನು.
ಹೊಡಿಬೇಕು ತಾನೆ? ಹೊಡೆದ್ರು ನಂಗೆ ಗೊತ್ತು.
ಹ್ಮ್, ಬೆಳ್ಳಿ ಕೇಳು, ನಮ್ ಬೆಳ್ಳಿ ಸುಡ್ತಾ ಇದ್ದ ಬಿಸ್ಲು, ಅದಕ್ಕೆ ನಿಂತ್ಕೊಬಿಡ ಬಿಡು. ಮೊದಲ ನೀನ್ ನಿಂತ್ಕೋತೀನಿ, ಸುಡ್ತಾ ಕಣಲೇ. ಹ್ಞೂ ಅಂತ
ನಾನು ನಿಂತ್ಕೋಬೇಕು ಬರ.
ಆಯ ನಿನ್ ಕೊಳ್ಳಿ, ನಾನ್ ನಿನ್ ಒದ್ದಾಕ್ಬಿಡ್ತೀನಿ ಮುದಾಡಿ.
ನಾವು ಅವು ಓದತ್ತ ಸಣ್ಣ ತಕತ್ತೀವಿ.
ಹೋದ ವರ್ಷ ಸಣ್ಣ ರೂಪ ತಗೊಂಡ ಅಂದ್ರೆ
ಸೈಕಲ್ ಓಡ್ಸೋದ್ ಕಲ್ತ್ಕೋತೀನಿ ದೊಡ್ಡೋಳೆ ಆಮೇಲೆ.
ಅಯ್ಯ ಅವಳನ್ನ ನಿಲ್ಸ್ಕೊಳ್ರಿ ಚಿನ್ನ.
ಸೈಕಲ್ ಅಂತ ಎದ್ ನಿಂತ್ಕೊಬಿದ್ದದೆ ಬ್ರೇಕ್ ಹೊಡೆದ್ರೆ.
ನಿಮ್ಗೆ ಎಲ್ಲಾರ್ಗು ಖುಷಿ ಐತೆ ಇದ್ದ? ಜಾಸ್ತಿ ಜೋರಾಗಿ ಕಿರ್ಚಿ. ಅಯ್ಯೋ ಇರ್ರೆ, ಜಾಸ್ತಿ ಜೋರಾಗಿ ಕಿರ್ಚಿ ಅಂದ್ರೆ ಖುಷಿ ಆಯ್ತು ಅಂತ ಕಿರ್ಚಿ ಅಂತ ಹೇಳಿದ್ದು. ಸಾಕು ನಿಲ್ಸ್ರೆ. ಇವ್ರಿಗೆ ನಾನು ಕಿರ್ಚಿ ಅಂತ ಹೇಳಿದ್ದೆ ತಪ್ಪಾಗೈತ್ ನೋಡಿ. ಗೈಸ್ ಬಂದು ಇಲ್ಲಿಗೆ ಇವಾಗ ಇಲ್ಲಿ ಇವ್ರು ಏನೇನ್ ಕೇಳ್ತಾರೆ ಅದೆಲ್ಲ ತಗೊಡ್ಬೇಕು. ಮೋನೆ ನಿಂಗೇನ್ ಬೇಕವ?
ನಂಗೆ ಬಿಟ್ಟೆ ಬಿಟ್ಟೆ.
ನಿಂಗೇನ್ ಬೇಕಾ ಲಮಿಕ್ಸ?
ನಂಗೆ ಐದ್ ಪ್ಯಾಕ್ಲೆ.
ಐದ್ ಪ್ಯಾಕ್ ಕ್ಲೇ ಎಲ್ ಎಲ್ರಿಗೂ ಅದೇನಾ?
ಹಿಂದೆ ಒಂದು ಗುಂತ.
ಗೈಸ್ ಕ್ಲೇ ತಗೊಳಕ್ಕೆ ಅಂತ ಅಂಗಡಿಗೆ ಬಂದಿದೆ. ವಾವ್, ಎಲ್ರಿಗೂ ಕೊಡ್ತೀನಿ ರೇ, ಎಲ್ರಿಗೂ ಕೊಡ್ತೀನಿ ರೇ ನಾನು.
ನಂಗ್ ಕೊಡಿ. ನಾನು ಕೊಡು
ಆರಾಮ ಚೆನ್ನಾಗಿದ್ದೀರಾ?
ನೀವು ಅಣ್ಣ?
ನಾನು ಸೂಪರ್ ಆಗಿದ್ದೀನಿ ಬ್ರೋ.
ಊಟ ಅಣ್ಣ?
ಊಟ ಆಯ್ತು ಮಗ, ನಿಮ್ದು?
ಎಲ್ಲಿಗೆ ಬಂದಿರಿ?
ಇಲ್ಲ ಸುಮ್ನೆ ಬಂದಿದ್ದೆ. ಚಿಕ್ಕ ವಯಸ್ಸಲ್ಲಿ ನಾವು ಕ್ಲೇ ಅಂದ್ರೆ ಇಷ್ಟಪಡ್ತಿದ್ದೋ, ಇವಾಗ ಎಲ್ರು ಕೈಯಲ್ಲಿ ಇಷ್ಟಪ್ಪ ಕ್ಲೇ ಇಟ್ಕೊಂಡವ್ರೆ. ಹ್ಮ್ ಜ್ಞಾನವಿಗ್ ದೊಡ್ಡ ಕಳ್ಳಿ ಆರು ಏಳು ಇಟ್ಕೊಂಡವಳೆ, ಎಲ್ರು ಐಕ್ಳುಗಳಿಗೂ ಉಸುಸಿ ಕೊಟ್ಬಿಟ್ಟು.
ಹಿಂಗ ಅಷ್ಟೇ ಕೊಡೋರು.
ಮೂಲೆ ತಗೋ, ನಿಮ್ ಅಕ್ಕ ಕಿತ್ಕೊಬಿಡ್ತಾಳೆ, ನೀನು ಹುಸಿ ಮಾಡಿಕೊ.
ಪಾರ್ಕ್ ಕರ್ಕೋ ಹೋಗಿ.
ಪಾರ್ಕ್ ಇಲ್ಲಿ ಇಲ್ಲ ಚಿನ್ನಿ, ಇಲ್ಲ ಕರ್ಕೊ ಹೋಗೋ ನಾನು. ನಿಂಗೆಲ್ಲಿಗೆ ಹೋಗ್ಬೇಕವ?
ನಂಗೆ ಮೈಸೂರು ಸಿಟಿಗೆ ಹೋಗಿ ರಾಜು ನೋಡ್ಬೇಕು.
ಅಯ್ಯೋ ರಾಜ್ ಇವಾಗ ಬನ್ನಿ ನಮ್ಮ ಮನೆಗೆ ಹೂ ತಗೋ ಹೋಗವ. ಹಣ ಒಂದ್ ಮಾರು, ಎಷ್ಟು ಒಂದ್ ಮಾರು?
ಎಂಬತ್ತು ರೂಪಾಯಿ ಸರ್.
ಚಿಟಾರಿ ಪಟಾರಿಗಳೇ ಜಗಳ ಗಿಗ್ಲ ಆಡ್ಕೊಬಿಟ್ಟಿರ ಶಾಂತ ರೀತಿಯಿಂದ ವರ್ತಿಸಿ. ಈ ನಿನ್ನ ಅಜ್ಜಿನ ಬಡಿಯ ನಿನ್ ಎವ್ವಿ ಕಣೆ ಜ್ಞಾನ ಜ್ಞಾನವಿ ತರ ಡೌರಾಣಿ ಯಾರು ಇಲ್ಲ ಅಲ್ವಾ ನಿಮ್ ಗ್ರೂಪಲ್ಲಿ? ಆ ಆಟ ಸಾಮಾನ್ ಬೇಕಾ? ಆಟ ಸಾಮಾನ ತಗೊಡ್ತೀನಿ.
ಒಬ್ಳೇ ಇರೋದು ಯಾರು ಗೊತ್ತಾ? ಇವಳೇನೆ. ಒಬ್ಳೇ ಇರೋದು ಇವಳೇನೆ.
ಜಾಸ್ತಿ ಡೌ ಮಾಡೋದು ಇವಳೇನಾ? ಸೋ ಕೆಟ್ಟ ಡೌರಾಣಿ.
ದೌರಣಿ.
ಏನ?
ಎಲ್ಲ ಮನೆಗ್ ಬಂದ ಎಲ್ಲ ಮೋನಿಕಾ ಸಾಂಗ್ಗೆ ಡ್ಯಾನ್ಸ್ ಆಡೋದಾ? ಕೆಳ ಕೇಳ್ಬಿಡು ಜ್ಞಾನವಿ, ನಿನ್ನ ಕೆಳ ಕೇಳ್ಬಿಡು. ಎಲ್ಲ ಜೋರಾಗಿ ಡ್ಯಾನ್ಸ್ ಆಡಿ. ಜೋರಾಗೆ ಮೊದಲ ಹೊಡಿ ಡ್ಯಾನ್ಸ್ ಎನರ್ಜಿ. ಏಯ್ ಹೊಡಿ ಬಿಡ್ದಂಗೆ ಹೊಡಿ, ಡ್ಯಾನ್ಸ್ ಮಾಡಿ. ಎಲ್ಲ ಮಳೆ ಮನೆ ಮತ್ತೆ ಇಳಿರಿ.
ಇತ್ತಾಗೆ ನಂಗೆ
ಕ್ಲೇ ಬೇಕಾ? ತಾ ಎಲ್ಲ ನಿಂತ್ಕೊ. ಥೂ ನಿಮ್ಮ ಅಜ್ಜಿಗೆ ನವಿ ತಗೋ.
ಕೊಡು.
ಹಿಂಗೆ ತಿನ್ಬಿಟ್ಯಾ? ಕೈ ತೊಳ್ಕೊಂತೀನಿ ಆಯ್ತಾ? ವಿಷ ಅದು. ಓಕೆನೇನ್ರೆ? ಎಲ್ರಿಗೂ ಖುಷಿ ಆಯ್ತಾ ನಿಮ್ಮೆಲ್ಲರಿಗೂ? ಏ ಸೂಪರ್ ಖುಷಿನಾ? ಸರಿ ಚಿನ್ನ ಹೋಗಿ
ನಿಮ್ ಚಿಕ್ಕಪ್ಪ ಯಾವ ಕಾರ್ ಬರ್ತಾರೆ ಅವಾಗ ನನ್ನ ಕರೆಯಕ್ಕೆ ನಾನು
ಬಾಯ್. ಮಚ್ಚಿನ ನಿನ್ ನಿನ್ ಖುಷಿ ಆಯ್ತಾ ಮೌಲ್ಯ? ಖುಷಿ ಆಯ್ತಾ ಚಿಚ್ಚ? ಒಂದ್ ಕೊಟ್ಬಿಡು.
ತಡದ ಮಾವ ಇಷ್ಟ ನಂಗೆ
ಅಯ್ಯೋ ಚಿನ್ನು, ಏನೋ ಬೈಲ ಹೆಂಗೆ
ಆಗುವಲ್ಲ.
ಬಿಳಿ. ನೀನ್ ನೀ ಕೆಳಗಿಳಿಯ ಬಿಳಿ, ನೀ ಕೆಳಗಿಳಿಯುವ. ಇಬ್ರು ಕೆಳಗಿಳೀರಿ, ಇಬ್ರು ಕೆಳಗಿಳಿ.
ಮುಡವಿ ಒಡ್ಡ
ನೀನ್ ಮುದಾಬಿ ವದ್ದ ಮುದಾಬಿ
ಒದ್ದುತ್ತೀನಿ, ಕಾಲಲ್ಲಿ ಒದ್ದುತ್ತೀನಿ.
ಲೋಪರ್ ಮುದಾಬಿ. ಅಯ್ಯೋ ನೀ ಮಚ್ಚಿ ಹೋಗಿಲ್ಲ ಆಯ್ತು. ಗೈಸ್ ಬರೀ ಇವ್ರ ಅಕ್ಕಂಗೆ ಗೋಬಿ ಕೊಡಕ್ಕೆ ಅನ್ಬಿಟ್ಟು ನಮ್ಮ ಶ್ವೇತಕ್ಕ ನಮ್ಮ ಅತ್ತೆ ಮಗಳು ಬರೀ ಗೋಬಿ ಕೊಡಕ್ಕೆ ಅನ್ಕೊಂಡು ಇವಾಗ ಕೆಲ್ಲಳ್ಳಿ ಜೈಪುರ್ಗೆ ಹೋಯ್ತಾವೆ. ರಾಜ್ಯ ಕಟ್ಟುತ್ತಾರೆ. ಹ್ಮ್ bye bye guys, bye bye guys. Gobi ಕೊಟ್ಟಾಯ್ತು, bye bye. Where is ನಮ್ಮ ಶಿಷ್ಯಾಕ? ಇಲ್ಲ. ಓಹೋ ಗೈಸ್, ನಮ್ಮ ಅಟ್ಟಿಗೆ ಎರಡು ದಪ್ಪ ದಪ್ಪ ತಲೆಗಳು ಬಂದವೆ. ಲೇ ತಲೆಗಳ ಏನ್
ತಲೆ ಮೇಲೆ ನೂರು ತಲೆ ಬೀಳಲಿ.
ತಲೆಗಳ ತಲೆಗಳ ತಲ ನಿಂದು ದೊಡ್ಡ ದೊಡ್ಡ ತಲೆ ನನ್ನ ಮಕ್ಳ ನೀವು.
ಮೀಡಿಯಂ ತಲೆ ನಿಂದು ಮೀಡಿಯಂ ತಲೆ.
ಶಿಷ್ಯ ಆಪಲ್ ಅವನ್ ತಿನ್ನಕ್ಕೆ ಅಂತ ತಂದಿರೋದು, ನೀವಿಬ್ರು ಬಾಸ್ಕೊಬಿಟ್ಟಿರ. ಆಮೇಲೆ
ನಾವೇ ತಿನ್ನೋದು ಕಣಂತ ಬಿಡು.
ಸಂಜೋಣ ತಂದಿರೋದು ತಳಲೇ.
ಹಿಡ್ಕೊಳ್ಳಲ್ಲ ಬಿಡಿ.
ಹಿಡ್ಕಲ್ಲ ಮಕ ಏನೋ ನೋಡ್ತೀಯಲ್ಲ,
ಫೋನ್ ಹಿಡ್ಕೊಂಡವನೆ, ಫೋನ್ ಹಿಡ್ಕೊಂಡವನೆ.
ತಲೆಗಳ ಏನಾರ ಸಮಾಚಾರ? ಎಣ್ಣೆ ಕ್ಲವಲ್ಲ ನಾವು ಒಟ್ಲಿ ಒಂದ್ ನಾಲ್ಕೈದು ಎಣ್ಣೆ ಇಕ್ಲ ಅನ್ಕೋ ಶಿಷ್ಯ.
ಏನೂ ಇಲ್ಲ,
ಬಂದ್ ಬಂದ್ ಇಬ್ರು ಒಂದೊಂದ್ ಕಾಳಕ್ ಹೋಗಿ.
ನೀನೇ ಹಾಕೊಂಡು ಹೋಗು.
ಏ ನನ್ ಚಿಕ್ಕವ್ರ ಪಾಪಗಳು ನಿನ್ನೆದವ್ರು, ನಿನ್ ಕಾಳಕಂತವ್ರು ನೋಡಿ.
ನಿನ್ ಕಾಲೇಜ್ಗೆ ಹೋಯ್ತಿಲ್ಲ, ಅಲ್ಲೇ ಕಾಳು ಹಾಕೊಂಡು ಬಾ.
ಇಲ್ಲೇ ಪಕ್ಕದಟ್ಟಿಲಿ ಮೊದಣ ಆ ನಿಧಿ ಮತ್ತೆ ಬೆಳ್ಳಿ ಅವ್ರು ಇಬ್ರು
ಆರಿಬ್ರು ಸೆಲ್ಬೇಕು.
ಸುಲಭದವ್ರ. ಹಾ ನೋಡ, ಒಂದ್ ಕಾಳ ಹಾಕಿ ಇರ್ಲಿ ತಲೆ, ಹುಸಿ ಬೆಳ್ಳಗಿದೆ ಬಿಲ್ದ್ರು ಬೀಳ್ತಾರೆ. ನೀನ್ ನಿಧಿಗೆ ಹಾಕೋ ಮಚ್ಚ, ನೀನ್ ಬೆಳ್ಳಿಗೆ ಹಾಕ್ಲಾ? ಶಿಷ್ಯ ನೀನ್ ಚಿಕ್ಕವನಾಗ್ಬಿಟ್ಟೆ ಕಳ, ನೀನ್ ಆಗಕ್ಕಾಗಲ್ಲ ಕಾಳು.
ಯಾವನಿಗೆ ತಂಗಿ ಆಗ್ಬೇಕು.
ನಿನ್ ಅಂಗಡಿ ಪ್ರಮೋಷನ್ ಆಯ್ತದ ಗುರು. ಸೂರ್ಯಣ್ಣನ ಅಂಗಡಿ ಮೊಟ್ಟೆ ಬೊಂಡ ಇಲ್ಲ ಎಗ್ಗು ಇದು. ಗೈಸ್ ನನ್ ಮಿಸ್ಸಸ್ ಅವ್ರ ಒಟ್ಟಿಗೆ ಬನ್ನಿ. ಅದೇ ಹಾಯ್, ಏನ್ ಪೇಂಟ್ ಮಾಡ್ತಿದಾರೆ? ಕೆಂಚ ಶಿಷ್ಯ ಹೆಂಗ್ ಓಡೋಯ್ತಾರ ಶಿಷ್ಯ ಶಿಷ್ಯ.
ಒಂದ್ ರೌಂಡು
ಎಲ್ಲಿ ಎಲ್ಲಿಗೆ ಒಂದ್ ರೌಂಡ್ ಆ ಕೆಂಚ ಹಾಕ್ಲ ಬತ್ತಲ್ಲ, ಓಡ್ಬತ್ತಲ್ಲ.
ಒಂದ್ ರೌಂಡ್ ಒಂದ್ ರೌಂಡ್
ಅದೇ ಆರಾಮ ಸರಿ ಕೆಂಚ ಆಯ್ ಚಿನ್ನಿಲ್ಲ.
ಒಂದ್ ರೌಂಡ್ ಒಂದ್.
ಏನಂತ ದೊಡಪ್ಪ? ನೆಕ್ಸ್ಟ್ ಗೋವಾ ಹೋಗೋ ಬತ್ತಿ ಗುರು.
ಗವಾಗ ಹೋಗ ಹೋಗ ರಾಯಪುರ ನಾಳೆಗೆ ಹೋಗ.
ನನಗೆ ಗೋವಾ, ಅಂಕಲ್ಸ್ಗಳು ಗೋವಾ.
ಹಾ, ಒಳ್ಳೊಳ್ಳೆ ಹುಡುಗಿ ನೋಡ್ಕೊ ಬರ.
Healthy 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 foods ಇದು. ಗೈಸ್ ಬನ್ನಿ ಇವಾಗ ಊಟ ಮಾಡಕ್ ಹೋಗವ. ಅಪ್ಪಯ್ಯ ಯಾವಪ್ಪ ಸಮಾಚಾರ?
ಏನಪ್ಪ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಅಮ್ಮ ಯಾಕೆ ಸೀರೆ ಉಟ್ಕೊಬಿಟ್ಟಿದ್ಯಾ? ಅಪ್ಪ ಸೌಂಡ್ ಕಮ್ಮಿ ಕೊಡಪ್ಪ. ಏನ
ಊಟಕ್ಕೆ ಹೋಗಿದ್ದಿ ಕಣ್ಲ.
ಅಪ್ಪ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಕಣಪ್ಪ.
ಏನಪ್ಪ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿನ್ಗೆ. ಫಸ್ಟ್ ಮೊದ್ಲೇ ಹೇಳ್ತೀನಿ, ಕಿವಿ ಕೇಳಿಸ್ತಿಲ್ಲ.
ಅದು ಎಲ್ರಿಗೂ ಕೇಳ್ಸಂಗ್ ಹೇಳಿ ಅಂತ ಅನ್ಬಿಟ್ಟು ನಾನೇ ಮತ್ತೆ ಕೇಳಿದ್ದ.
ಹ್ಮ್, ಎಲ್ರಿಗೂ ಕೇಳ್ಸಂಗ ಹೇಳಿ ಅಂತ ನನ್ ಕಿವಿ ಕೇಳಿಸ್ತಿರೋದು.
ಕನ್ನಡ ರಾಜ್ಯೋತ್ಸವ ಏನಕ್ಕೆ ಆಚರಿಸ್ತಾರೆ ಅಪ್ಪ?
ಕನ್ನಡ ರಾಜ್ಯೋತ್ಸವ ಏನಕ್ಕೆ ಆಚರಿಸ್ತಾರೆ? ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ಸಾರ್ವಭೌಮ, ಅದಕ್ಕೋಸ್ಕರ ಆಚರಿಸ್ತಾ ಇರೋದು.
ಗೊತ್ತಿಲ್ಲ ಅನ್ನೋ ಗೊತ್ತಿಲ್ಲ ಅನ್ನೋಪ್ಪ, ಅದ್ಯಾಕಪ್ಪ ಇಷ್ಟೊಂದೆಲ್ಲ ಬಿಲ್ಡಪ್?
ಗೊತ್ತಿಲ್ಲ ಅಂತ ಹೇಳಲ್ಲ. ಕನ್ನಡ ಕನ್ನಡ ಕರ್ನಾಟಕ ಅಂದ್ರ ಕನ್ ಕರ್ನಾಟಕದಲ್ಲಿ ನಮ್ ಕನ್ನಡ ಭಾಷೆ ಮೊದಲನೇ ಆದ್ಯತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಕನ್ನಡನ ಆಚರಿಸ್ತಾ ಇರೋದು.
ಆದ್ರೆ ಅದು ಹೆಂಗಾಯ್ತು ಅಂದ್ರೆ ಕನ್ನಡ, ಅದು ಹೆಂಗೆ ಗೊತ್ತಪ್ಪ ಕನ್ನಡ ರಾಜ್ಯೋತ್ಸವ ನಾನು ಯಾವ್ದು ಗೈಸ್ ನನಗೂ ಇವತ್ತೇ ಗೊತ್ತಾ, ಮುಂಚೆ ನಾನು ಬುಕ್ಕಲ್ಲೆಲ್ಲ ಓದಿದ್ದು, ಬಟ್ ಆದ್ರೆ ಮರ್ತೋಗಿತ್ತು.
ಏನು ಹಂಗೂ ಇಲ್ಲ ಹಿಂಗೂ ಇಲ್ಲ. ಹ್ಮ್,
ಇವತ್ತು ಯಾವ್ದೋ ರೀಲ್ಸ್ ಅಲ್ಲಿ ನೋಡ್ಬೇಕಾದ್ರೆ ಹೇಳಿದ್ದೇನು ಅಂದ್ರೆ, ಆ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡೋದ್ ಮುಂಚೆ ನಮ್ಮ ರಾಜ್ಯ ಕರ್ನಾಟಕ ಅಂತ ಆಗಿರ್ಲಿಲ್ವಂತೆ, ಮುಂಚೆ ಮೈಸೂರು. ಅದಾದ್ಮೇಲೆ ಬೇರೆ ಬೇರೆ ಸ್ಟೇಟ್ಗಳಲ್ಲೇ ಇದ್ದವರು, ನಮ್ಮ ಕನ್ನಡ ಭಾಷೆ ಮಾತಾಡೋರು ಬೇರೆ ಬೇರೆ ಸ್ಟೇಟ್ಗಳಿರ್ತಾರಂತೆ. ಅದಾದ್ಮೇಲೆ ನಮ್ಮ ಕರ್ನಾಟಕಕ್ಕೆ ಬರೋದು, ನಮ್ಮ ಕರ್ನಾಟಕಕ್ಕೆ ಬಂದಾಗ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಅನ್ಸುತ್ತೆ ಮೈಸೂರು ರಾಜ್ಯನ ಕರ್ನಾಟಕ ರಾಜ್ಯ ಅಂತ ಅಂದ್ಬಿಟ್ಟು ಮರುನಾಮಕರಣ ಮಾಡ್ತಾರಲ್ಲ, ಅದರಿಂದ ಕನ್ನಡ ರಾಜ್ಯೋತ್ಸವನ ಆಚರಿಸೋದು. ಅದು ಮೇ ರೀಸನ್ ಬಂದು. ಬಟ್ ಆದ್ರೆ ಇವಾಗ ಕನ್ನಡ ರಾಜ್ಯೋತ್ಸವ ಏನಕ್ಕೆ ಆಚರಿಸಂಗ ಆಗ್ಬಿಟ್ಟದೆ ಅಂದ್ರೆ, ಎಲ್ರು ಕನ್ನಡ ಮಾತಾಡ್ಲಿ ಅನ್ನೋ ರೀಸನ್ಗೋಸ್ಕರ ಕನ್ನಡ ರಾಜ್ಯೋತ್ಸವ ಆಚರಿಸ್ಲಿ ಅಥವಾ ಆಚರಿಸ್ಬೇಕಾಗೋದು ಸಿಚುವೇಶನ್ ಬಂದ್ಬಿಟ್ಟದೆ ಅಲ್ವಾಪ?
ಅದೆಲ್ಲ ಸುಳ್ಳು. ನೋಡಿದೆ ಈಗಲೂ ಅವ್ರ
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಊಟ ಮಾಡಾಯ್ತು, ಎಲ್ಲ ಮುಗೀತು. ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸೋ ಸಮಯ. ಈ ವಿಡಿಯೋ ಎಷ್ಟಾಗೈತೆ ಅಂತ ಅನ್ಕತ್ನಿ. ಇವತ್ತು ನಾನು ಮತ್ತೆ ನಮ್ಮ ಪಾಪ ಮನಿ ಕಂಡವಿ. ವಿಜಯ್ ಬರ್ದೆ ಎಲ್ಲಿಗೆ ಹೊಂಟೋಗ್ಬಿಟ್ಟವನೆ ಅಷ್ಟೇ ಗೈಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕಂಡು, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ ಜಾಸ್ತಿ. ಟಾಟಾ, ಬಾಯ್ ಬಾಯ್.